ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಎರಡನೇ ಬೆಳೆಗೆ ನೀರು ಬಿಡುಗಡೆಗಾಗಿ ಹಾಗೂ ಇತರೆ ಹಕ್ಕೊತ್ತಾಯಗಳನ್ನು ಈಡೇರಿಸಲು ಒತ್ತಾಯಿಸಿ ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಹಮ್ಮಿಕೊಳ್ಳಲಾಗಿತ್ತು. ಸಿಂಧನೂರು ನಗರದ ಪ್ರತಿಭಟನಾಕಾರರು ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಅಲ್ಲಿ ನಮ್ಮ ಜನ ಒಳಗಿದಾರ, ಸ್ವಲ್ಪ ಕಳಿಸಿಬಿಡ್ರಪ್ಪ ಕತ್ತಿ. ಎಲ್ಲರೂ ಒಳಗಿದ್ದವರೆಲ್ಲ ರೈತರು ಹೊರಗೆ ಬರಕ್ಕೆ ಹೇಳಿ. ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತರನ್ನು ಅಲಕ್ಷಿಸಿದ ಭ್ರಷ್ಟ ಸರ್ಕಾರಗಳಿಗೆ, ರೈತರನ್ನು ಅಲಕ್ಷಿಸಿದ ಭ್ರಷ್ಟ ಸರ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಳೆದ ವರ್ಷ ಎರಡು ಲಕ್ಷಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಜೋಳ ಖರೀದಿಗೆ ನಿಗದಿ ಮಾಡಿತ್ತು. ಈ ವರ್ಷ ಕೇವಲ ಎಂಬತ್ತೆಂಟು ಸಾವಿರ ಮೆಟ್ರಿಕ್ ಟನ್ ಜೋಳ ಮಾತ್ರ ಖರೀದಿಸಲು ನಿಗದಿ ಮಾಡಿವೆ. ಈ ರೀತಿ ತೀರ್ಮಾನ ಮಾಡಿದರೆ ರೈತರು ಉದ್ಧಾರವಾಗುವುದಾದರೂ ಹೇಗೆ ಎಂದು ಪ್ರಶ್ನಿಸಿದರು. ತುಂಗಭದ್ರಾ ಡ್ಯಾಂನಿಂದ ಎಡದಂಡೆಯ ಮುಖ್ಯ ನಾಲೆಗೆ ನೀರು ಹರಿಸಬೇಕು. ಡಿಸೆಂಬರ್ ಒಂದರಿಂದ ಜೋಳ ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಮಾಡುವುದರ ಜೊತೆಗೆ ರೈತರು ಬೆಳೆದ ಎಲ್ಲಾ ಜೋಳವನ್ನು ಖರೀದಿ ಮಾಡಬೇಕು. ರೈತರಿಗೆ ಸಾಲ ಮರುಪಾವತಿಸುವಂತೆ ಬ್ಯಾಂಕುಗಳು ನೀಡುವ ಕಿರುಕುಳ ತಪ್ಪಿಸಬೇಕು. ಹೊಸದಾಗಿ ರೈತರು ಪಂಪ್ಸೆಟ್ಗಳಿಗೆ ಅರ್ಜಿ ಸಲ್ಲಿಸಿದ ಎಲ್ಲ ಸಾಮಗ್ರಿಗಳನ್ನು ಉಚಿತವಾಗಿ ಪೂರೈಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಗಿ ಆಗ್ರಹಿಸಿ ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಮುಂದಾದರು. ಆದರೆ ಪೊಲೀಸರು ಮುತ್ತಿಗೆ ಯತ್ನಿಸಿದ ಮುಖಂಡರನ್ನು ಬಂಧಿಸಿ ಮುತ್ತಿಗೆ ವಿಫಲಗೊಳಿಸಿದರು.
ಕೊಟ್ಟು ನೆಲ ಖರೀದಿ ಮಾಡಿ. ಈಗ ತೆಲಂಗಾಣ ಸರ್ಕಾರ ಮುನ್ನೂರು ರೂಪಾಯಿ ಪ್ರೋತ್ಸಾಹಧನ ಕೊಟ್ಟು ಎಂ ಎಸ್ ಪಿ ದರದ ಮೇಲೆ ಎಂ ಎಸ್ ಪಿ ದರದ ಮೇಲೆ ಮುನ್ನೂರು ರೂಪಾಯಿ ಪ್ರೋತ್ಸಾಹಧನ ಕೊಟ್ಟು
ನಿಲ್ ಕೊಡೋದು ಏನೈತೆ ಅದು ಹೊರಗೆ?
ನೆಲ ಖರೀದಿ ಮಾಡಕತ್ತಿದೆ. ಆದರೆ ಈ ಸರ್ಕಾರಗಳು ರೈತರ ಪರ ಅಂತಾರೆ, ರೈತ ಅಂತಾರೆ. ಆದರೆ ಇವತ್ತು ಈ ನೆಲ್ಲು ವೈರಸ್ ಬಂದು ಹಾಳಾಗೋಗಿದೆ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಆ ಕಂಪ್ನಿಯವನಿಗೂ ಯಾರೂ ಆಕ್ಷನ್ ಮಾಡ್ತಾ ಇಲ್ಲ. ಆ ಕಂಪ್ನಿಯವನ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ವಿರುದ್ಧವಾಗಿ. ಆದರೆ ಇವತ್ತು ಈ ಸರ್ಕಾರ ಇರೋದು ರೈತ ವಿರೋಧಿ ಸರ್ಕಾರಗಳು, ಕಾರ್ಪೊರೇಟ್ ಸರ್ಕಾರಗಳು. ಅದೇ ರೀತಿ ಹೋದ ವರ್ಷ ಇಪ್ಪತ್ತು ಕ್ವಿಂಟಲ್ ಜೋಳ ಖರೀದಿ ಮಾಡಬೇಕು ರೈತನಿಗೆ ಒಬ್ಬ ಒಂದು ಎಕರೆಗೆ ಅಂತೇಳಿ ಚಳವಳಿ ಮಾಡಿದೀವಿ ನಾವು. ಇವತ್ತು ಸರ್ಕಾರ ಎಂಬತ್ತೆಂಟು ಸಾವಿರದ ಪಾಯಿಂಟ್ ಪಾಯಿಂಟ್ ಐದು ಘೋಷಣೆ ಮಾಡಿದೆ. ಇವತ್ತು ಕನಿಷ್ಠ ಎಂಬತ್ತೆಂಟು ಸಾವಿರ ಅಂತಂದ್ರೆ ಎಂಟು ಲಕ್ಷ ಎಂಬತ್ತು ಸಾವಿರ ಕ್ವಿಂಟಲ್ ಆಗುತ್ತೆ. ಎಂಟು ಲಕ್ಷ ಎಂಬತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಒಂದೊಂದು ಕೇಂದ್ರಕ್ಕೆ ಒಂದೊಂದು ಲಕ್ಷ ಕ್ವಿಂಟಲ್ ಆಗುತ್ತೆ. ಒಂದೊಂದು ಲಕ್ಷ ಕ್ವಿಂಟಲ್ ಆದಾಗ ಕನಿಷ್ಠ.